ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರೈತರ ವಿವಿಧ ಸಮಸ್ಯೆಗಳನ್ನು ಎತ್ತಿ ಹಿಡಿದು ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಿದ ರೈತ ಸಂಘಟನೆ. ಸಿ ಬರ್ಡ್ ಸಮಸ್ಯೆ ಕುರಿತು ಕೇಂದ್ರ ರಕ್ಷಣಾ ಮಂತ್ರಿಗಳೊಂದಿಗೆ ಮಹತ್ವದ ಚರ್ಚೆ ನಡೆಸಿದ ಸಂಸದ ಕಾಗೇರಿ. ಫೊಕ್ಸೊ ಆರೋಪಿ ಕೃಷ್ಣ ಮೊಗೆರ್ನನ್ನು ಬಂಧಿಸಿರುವ ಸಿರ್ಸಿ ಗ್ರಾಮೀಣ ಠಾಣಾ ಪೊಲೀಸರು. ಅಡಿಕೆ ತೋಟಕ್ಕೆ ಬಿದ್ದ ಆಕಸ್ಮಿಕ ಬೆಂಕಿ, ಲಕ್ಷಾಂತರ ರೂಪಾಯಿ ಹಾನಿ. ಹೆಗ್ಗೇರಿಯ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ವೆಂಕಟರಮಣ ದೇವಸ್ಥಾನದ ವಾರ್ಷಿಕೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ. ಚಂದ್ರಕಾಂತ್ ನಾಯ್ಕ್. ತಪ್ಪಿಸಿಕೊಂಡಿದ್ದ ಕೊಲೆ ಆರೋಪಿಯನ್ನು ಉತ್ತರಾಖಂಡದಲ್ಲಿ ಬಂಧಿಸಿರುವ ಸಿದ್ದಾಪುರದ ಪೊಲೀಸರು. ಸಂತ ರವಿದಾಸ ಸಮಾಜ ಅಭಿವೃದ್ಧಿ ಸಮಿತಿಯಿಂದ ನಡೆದ 75ನೇ ಸಂವಿಧಾನ ಸಮರ್ಪಣಾ ದಿನಾಚರಣೆ. ಮತ್ತು ಯುವಕರು ದುಶ್ಚಟದಿಂದ ದೂರವಿದ್ದು ಭವಿಷ್ಯ ರೂಪಿಸಿಕೊಳ್ಳಬೇಕು, ಶಾಸಕ ಶಿವರಾಮ್ ಹೆಬ್ಬಾರ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ದಾಸನಕೊಪ್ಪ ಸರ್ಕಲ್ನಲ್ಲಿ ಸಿರ್ಸಿ, ಹಾವೇರಿ, ಮಳಗಿ, ಬನವಾಸಿ ರಸ್ತೆ ತಡೆದು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಸ್ತೆ ತಡೆ ಮಾಡುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ಎಂ ನಾಯ್ಕ್ ಇರುವತ್ತಿ ನೇತೃತ್ವದಲ್ಲಿ ರಸ್ತೆ ತಡೆ ನಡೆಸಲಾಯಿತು. ಸಹಾಯಕ ಆಯುಕ್ತರು ಸ್ಥಳಕ್ಕೆ ಆಗಮಿಸಿ ರೈತರ ಸಮಸ್ಯೆ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸುವ ಬಗ್ಗೆ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಗಿದೆ.
ರೈತರನ್ನು ಉದ್ದೇಶಿಸಿ ಒಂದೆರಡು ಸಮಸ್ಯೆಗಳನ್ನ ಮಾತಾಡ್ತಾರೆ.
ಎಲ್ಲ ನಮ್ಮ ರೈತ ಬಾಂಧವರು, ಸಾರ್ವಜನಿಕರು ಯಾರಿದ್ರೆ ಸ್ವಲ್ಪ ಈ ಕಡೆ ಬಂದ್ಬಿಡಿ. ಅಧಿಕಾರಿಗಳು, ಮಾಧ್ಯಮದವರು ಮಾತ್ರ ಅಲ್ಲಿ ಬಿಡಿ. ಬನ್ನಿ ಈ ಕಡೆ. ಮಾಧ್ಯಮದವರು ಅಲ್ಲಿ ಬಿಡಿ, ಅಧಿಕಾರಿಗಳು ಅಲ್ಲಿ ಇರ್ತಾರೆ. ನೀವೆಲ್ಲ ಉಳಿದವ್ರು ಈ ಕಡೆ ಬಂದ್ಬಿಡಿ. ನೀವ್ಯಾಕೆ ಅಲ್ಲಿ ಹೋಗಿದ್ರಿ?
ಮಾಧ್ಯಮಗಳಿಗೆ ಬಿಟ್ಬಿಡಿ, ಯಾಕಂದ್ರೆ ಈ ಸರ್ಕಾರಗಳಿಗೆ ಅಥವಾ ಜಿಲ್ಲಾಡಳಿತಕ್ಕೆ ನಮ್ಮ ಪ್ರತಿಭಟನೆಯ ಸೂಚನೆ ಹೋಗ್ಬೇಕಂದ್ರೆ ಮಾಧ್ಯಮಗಳು ಬೇಕು. ಹಾಗಾಗಿ ಅವ್ರನ್ನ ಬಿಟ್ಟು ಅಲ್ಲಿ ಮಧ್ಯೆ ಮಧ್ಯ ತಳ್ಳೋದು ಇದನ್ನ ಮಾಡಬೇಡಿ. ಏನು ನಾವು ಈ ದಿನ ಕೆಲವೊಂದು ಬೇಡಿಕೆಗಳನ್ನ ಇಟ್ಕೊಂಡಿಂದೇನು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಾವು ಹೇಳಲಿಕ್ಕೆ ಹೋದ್ರೆ ಸುಮಾರು ಮೇಡಮ್ ಏನ್ ಗೊತ್ತಾ, ನಮ್ಮಲ್ಲಿ ಗಂಟೆಗಟ್ಟಲೆ ಭಾಷಣ ಮಾಡೋರಿದ್ದಾರೆ. ಈ ಕೃಷಿ ಅಂತ ಬಂದಾಗ ಒಂದು ವಿಷಯದ ಮೇಲೆ ಅವರು ಭಾಷಣಕಾರರಲ್ಲ, ರೈತರು ತಮ್ಮ ಅನುಭವನ ಒಂದೊಂದು ಗಂಟೆ ಹೇಳ್ತಾರೆ. ಹಾಗೆ ಬೇಡ, ನಾನು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೇನೆ. ನಾವು ಸುಮಾರು ಈಗ ನೀವು ಬಂದಿದ್ರಿ ಅಂತ ಹೇಳಿ ಸ್ವಲ್ಪ ನಮ್ಮ ಮಾಧ್ಯಮ ಸ್ನೇಹಿತರು ಮತ್ತೊಂದು ಕಡೆ ಕಾರ್ಯಕ್ರಮಗಳಿಗೆ ಹೋಗ್ಬೇಕು, ನಮ್ಮವರು ಇದ್ದೇವೆ. ನಮಗೇನು ನಮ್ಮ ಬೇಡಿಕೆಗಳು ತ್ವರಿತವಾಗಿ ನಿಮ್ಮ ಮಟ್ಟದಲ್ಲಿ ಅಧಿಕಾರಿ ವರ್ಗಗಳ ಮಟ್ಟದಲ್ಲಿ ಬಗೆಹರಿಬೇಕು, ಸರ್ಕಾರದ ಮಟ್ಟದಲ್ಲಿ ಆಗುವಂತವನ್ನ ಸರ್ಕಾರಕ್ಕೆ ನೀವು ಕಳಿಸಿಕೊಡ್ಬೇಕು. ಅದಕ್ಕೇನು ಸಂಬಂಧಪಟ್ಟ ಯಾವ್ಯಾವ ಅಧಿಕಾರಿಗಳು ಹೇಳಿದ್ವೋ ಅವರು ಈ ಜಾಗದಲ್ಲಿ ನೀವು ಹೇಗಿದ್ದೀರೋ ನಿಮ್ಮ ಒಟ್ಟಿಗೆ ಅವ್ರು ಬಂದಿರ್ತಾರಂತ ನನ್ನ ಭಾವನೆ. ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅಂತ ತಿಳ್ಕೊಳ್ಳಿ. NHA ಆದ್ರೆ ಬರ್ಬೇಕಾಗಿತ್ತು, ನಮಗೇನ್ ಕಾಣ್ತಾ ಇಲ್ಲ, ಅಥವಾ ಬಂದ್ರೆ ಇಲ್ಲೆಲ್ಲ ನಿಂತ್ಕೊಂಡಿರ್ತಾರ ಗೊತ್ತಿಲ್ಲ. ಅವ್ರ ಒಂದ್ ಸ್ವಲ್ಪ ಕದ್ದು ನಿಂತ್ಕೊಳ್ಳೋದು ಜಾಸ್ತಿ ಇದೆ ನಾವು ಕಳೆದ 2-3 ಪ್ರತಿಭಟನೆಗಳಲ್ಲಿ ನೋಡಿದಾಗ. ಹಾಗಾಗಿ ನೇರವಾಗಿ ನಾವು ವಿಷಯಕ್ಕೆ ಬಂದ್ಬಿಡ್ತೇವೆ. ಈ ಪ್ರತಿಭಟನೆ ನಾವು ಯಾಕೆ ಮಾಡ್ತಾ ಇದ್ದೀವಿ? ನಮಗೂ ಪ್ರತಿಭಟನೆ ಪ್ರತಿ ಸಾರಿ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ಹೆಚ್ಚಾಗಿ ಯಾವ ಸಂದರ್ಭದಲ್ಲಿ ಮಾಡಬೇಕು, ನಿಮ್ಮ ಅಧಿಕಾರಿ ವರ್ಗದಲ್ಲಿ ಮುಗಿಲಿಲ್ಲ, ಸರ್ಕಾರದ ಹಂತದಲ್ಲಿ ಆಗ್ಬೇಕು ಅಂದಾಗ ಮಾತ್ರ ನಾವು ಪ್ರತಿಭಟನೆ ಹಂತ ತಿಳ್ಕೊತೀವಿ. ಈಗೇನ್ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅಂತ ಆದ್ರೆ, ರೈತರನ್ನ ಈಗ ವಿದ್ಯುತ್ ಶಕ್ತಿ KEB ಅವರು ಇದ್ದಾರೆ, ಅವ್ರು ಹೇಳ್ತಾ ಇದ್ರು ಆಧಾರ್ ಕಾರ್ಡ್ ನಾನು ಹೇಳ್ಬಿಡ್ತೀನಿ ಅದು ಅಂತೇಳಿ. ಸರ್, ನಾನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಒಂದು ಹಂತದಲ್ಲಿ ರೈತರನ್ನ ಪ್ರತ್ಯೇಕಗೊಳಿಸಿ KEB ಇಂದ ಇದನ್ನ ಖಾಸಗೀಕರಣ ಮಾಡುವ ಒಂದು ಹುನ್ನಾರ. ನಿಮಗನ್ಸ್ಬೋದು ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ರೈತರನ್ನ ಫಸ್ಟ್ ಪ್ರತ್ಯೇಕ ಮಾಡ್ಬಿಡುದು ಈ ವಿಷಯದಿಂದ, ನಂತರ ಇದನ್ನ ಖಾಸಗೀಕರಣ ಒಂದು ಭಾಗ. ನೀವು ಖಾಸಗಿ ಕಂಪನಿ ಅವನ ಅದಾನಿನೋ ಅಂಬಾನಿನೋ ಯಾರೋ ಬರ್ತಾರೋ ಅವನ ಅಡಿಯಾಳಾಗಿರ್ತೀರಿ, ನೀವು ಒಬ್ಬ ಸರ್ಕಾರದ ಸರ್ವೆಂಟ್ ಆಗಿರಲ್ಲ. ಅವಾಗ ನಿಮ್ಗೆ ಅದು ಬೇಕಾ? ಬೇಡ. ಹಾಗಾಗಿ ನಮ್ಮ ಹೋರಾಟ ಏನಿದ್ರು ನ್ಯಾಯಯುತವಾಗಿ ಮಾಡ್ತಾ ಇದ್ದೀವಿ, ನ್ಯಾಯಯುತ ಬೇಡಿಕೆಗಳನ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಇನ್ನು
ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನವದೆಹಲಿಯಲ್ಲಿ ರಕ್ಷಣಾ ಮಂತ್ರಿಗಳಾದ ರಾಜನಾಥ್ ಸಿಂಗ್ ಅವರನ್ನು ಅವರ ಕಚೇರಿಯಲ್ಲಿ ಭೇಟಿ ಮಾಡಿ ಕಾರವಾರದ ಸಿ ಬರ್ಡ್ ನೌಕಾನೆಲೆಯಿಂದ ಉಂಟಾಗಿರುವ ಸಮಸ್ಯೆಯ ಕುರಿತು ಚರ್ಚಿಸಿದರು. ಇದರಲ್ಲಿ ಪ್ರಮುಖವಾಗಿ ಬಾಕಿ ಇರುವ ಭೂ ಪರಿಹಾರವನ್ನು ತಕ್ಷಣವೇ ನೀಡುವಂತೆ ಹಾಗೂ ಬಾಕಿ ಇರುವ ನಾನಾ ಸಮಸ್ಯೆಗಳ ಕಡತಗಳನ್ನು ಅತಿ ಶೀಘ್ರದಲ್ಲಿ ವಿಲೇವಾರಿ ಮಾಡುವಂತೆ ಮನವರಿಕೆ ಮಾಡಿದರು. ನೌಕಾನೆಲೆಗಾಗಿ ಭೂಮಿ ಕಳೆದುಕೊಂಡವರಿಗೆ ಹಾಗೂ ಸ್ಥಳೀಯರಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಸಿ ಬರ್ಡ್ ನೌಕಾನೆಲೆಯಲ್ಲಿ ನಡೆಯುವ ಉದ್ಯೋಗ ಪರೀಕ್ಷಾ ಕೇಂದ್ರವನ್ನು ಕಾರವಾರದಲ್ಲಿಯೇ ಸ್ಥಾಪಿಸಬೇಕೆಂದು ಮನವಿ ಕೊಟ್ಟು ಸುದೀರ್ಘವಾಗಿ ಚರ್ಚೆ ನಡೆಸಿದರು. ಇದಕ್ಕೆ ರಕ್ಷಣಾ ಮಂತ್ರಿಗಳಾದ ರಾಜನಾಥ್ ಸಿಂಗ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿ ಸ್ಪಂದಿಸುವಂತೆ ನಿರ್ದೇಶನ ಮಾಡಿದರು ಮತ್ತು ಮುಂದಿನ ದಿನಗಳಲ್ಲಿ ಸಮಸ್ಯೆ ಉಂಟಾದಲ್ಲಿ ತುರ್ತುಗತಿಯಲ್ಲಿ ಇತ್ಯರ್ಥ ಮಾಡುವುದಾಗಿ ಭರವಸೆ ನೀಡಿದರು. ಸಿರ್ಸಿ ಗ್ರಾಮೀಣ ಠಾಣಾ ವ್ಯಾಪ್ತಿಯ ಉತ್ಗಾರ್ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿ ಪರಾರಿಯಾಗಿದ್ದ ಆರೋಪಿ ಅದೇ ಗ್ರಾಮದ ಕೃಷ್ಣ ಮೊಗೇರಿತನನ್ನು ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿಪಿಐ ಸೀತಾರಾಮ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಪ್ರತಾಪ್, ಪಿಎಸ್ಐ ದಯಾನಂದ್ ಜೋಗ್ಲೇಕರ್, ಸಿಬ್ಬಂದಿಗಳಾದ ಸಂತೋಷ್ ಶೆಟ್ಟಿ, ಗಣಪತಿ ಪಟ್ಗಾರ್, ರಾವಸಾಹೇಬ್ ಕಿತ್ತೂರ್, ದಯಾನಂದ್ ಉಂಡೇಕರ್ ಇತರರು ಪಾಲ್ಗೊಂಡಿದ್ದರು. ಸಿರ್ಸಿ ತಾಲೂಕಿನ ಬಚ್ಗಾಂವ್ನಲ್ಲಿ ಅಡಿಕೆ ತೋಟಕ್ಕೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ ಸುಮಾರು 300ಕ್ಕೂ ಹೆಚ್ಚಿನ ಅಡಿಕೆ ಗಿಡಗಳು ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ಸರ್ವೆ ನಂಬರ್ 13ರಲ್ಲಿ ಅಮರ್ ನೇರಲ್ಕಟ್ಟೆ ಅವರಿಗೆ ಸೇರಿದ ಅಡಿಕೆ ತೋಟಕ್ಕೆ ಬೆಂಕಿ ಬಿದ್ದು ಸುಮಾರು 300ಕ್ಕೂ ಹೆಚ್ಚಿನ ಅಡಿಕೆ ಸಸಿ ಸಂಪೂರ್ಣವಾಗಿ ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ದುರ್ಘಟನೆಯಿಂದ ಅಡಿಕೆ ತೋಟದ ಮಾಲಕರು ಕಣ್ಣೀರು ಹಾಕುವಂತಾಗಿದೆ.
ನಾವೆಲ್ಲ ತಿನ್ನದಂಗ ನಾವು ಬದುಕಿರ್ಬೇಕಲ್ರಿ. ಒಂದು ಅಡಿಕೆ ಮಿಳ್ಳಿ ನೋಡಕ್ ನಮ್ಮ ಹತ್ರ ಕಣ್ಣು ಕಾಣದಿರ್ಕ
ತಿನ್ನೋದಕ್ಕೆ ಮಾಡ್ಬೇಕನ್ನೋದಕ್ಕೆ ಮಾಡೋದು, ಮಾಡ್ಬೇಕನ್ನೋದು ಮಾಡೋದು ಅಷ್ಟೇ.
ಮಾಡ್ಬೇಕಂತ ಮಾಡೋದು ಹೇಳಿ ತಲೆ ಮಾಡೋದಷ್ಟೇ.
ಮನೆಬಲ ಇರ್ಲಿ
ಹಾ, ಅಷ್ಟೇ ರೀ. ಮತ್ತೆಂತ ದುಡ್ಡು ಇದಲ್ಲಿ ದುಡ್ಡು ತಿನ್ನೋದೇನಿಲ್ಲ. ಅವನಿಗೇನು ಹೆಣ್ಮಗ್ ಮಗಳಿದ ಮದುವೆ ಆಗೋದ, ಗಂಡ ಹೆಂಡತಿ ಇಬ್ರೇ. ಯಾರು ತಿನ್ನ ಅನುಭವಿಸಿರ್ತಾರೆ? ಮಕ್ಕಳೆಲ್ಲ ಬೆಂಗಳೂರಿಗೆ ಬಂದು ಉಳಿತಾರೆ.
ಅಲ್ಲ, ಎಷ್ಟೆಲ್ಲ ಕಷ್ಟಪಟ್ಟು ಬೆಳಗ್ಗೆ ಸಂಜೆ ಒದ್ದಾಡಿ ಅದು ಮಾಡಿ ಹಿಂಗಾದ್ರೆ.
ಸಿದ್ದಾಪುರ ತಾಲೂಕಿನ ಹೆಗ್ಗೇರಿಯ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ವೆಂಕಟರಮಣ ದೇವಾಲಯದಲ್ಲಿ ನವೆಂಬರ್ 30ರ ಶನಿವಾರದಂದು 29ನೇ ವಾರ್ಷಿಕೋತ್ಸವದ ಅಂಗವಾಗಿ ಸಾಮೂಹಿಕ ಸತ್ಯನಾರಾಯಣ ವ್ರತ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ, ಕಾರ್ತಿಕೋತ್ಸವ ನಾಟಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ಚಂದ್ರಕಾಂತ್ ಎಸ್ ನಾಯ್ಕ್ ತಿಳಿಸಿದರು. ಮಂಗಳವಾರ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನ ವೆಂಕಟರಮಣ ದೇವಾಲಯ ಹೆಗ್ಗೇರಿಯಲ್ಲಿ ಕುರಿತು ಮಾಹಿತಿ ನೀಡಿದರು. ದಿನಾಂಕ 28ರಿಂದ ದೇವಾಲಯದಲ್ಲಿ ಧ್ವಜಾರೋಹಣ, ಗಣಪತಿ ಪೂಜೆ, 29ರಂದು ಕಲಾವೃತ್ತಿ ಹೋಮ, ಕುಂಭಾಭಿಷೇಕ ಪೂಜೆ, ಸಂಜೆ ಭಜನಾ ಪೂಜೆ ಹಾಗೂ 30ರಂದು ವಿಷ್ಣು ಸಹಸ್ರನಾಮ ಪಾರಾಯಣ, ತುಲಾಭಾರ ಸೇವೆ, ಪಲ್ಲಕ್ಕಿ ಉತ್ಸವ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಪ್ರತಿ ವರ್ಷದಂತೆ ಈ ಸಹ ಶ್ರೀ ಮಹಾಲಕ್ಷ್ಮೀ ಪ್ರಸನ್ನ ವೆಂಕಟರಮಣ ಹೆಗ್ಗೇರಿ ಇದರ ವಾರ್ಷಿಕ ಉತ್ಸವ, ದೀಪೋತ್ಸವ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ದಿನಾಂಕ 30-11-2024ನೇ ಶನಿವಾರ ಬೆಳಗ್ಗೆ ಸುಪ್ರಭಾತ, ವಿಷ್ಣು ಸಹಸ್ರನಾಮ ಪಾರಾಯಣ, ಮಹಾಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆ, ಕುಂಕುಮಾರ್ಚನೆ, ತುಲಾಭಾರ ಸೇವೆ, ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಮಹಾನೈವೇದ್ಯ, ಅಷ್ಟವದನ ಸೇವೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ಮಧ್ಯಾಹ್ನ 12 ಗಂಟೆಗೆ ಧರ್ಮಸಭೆ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಅಂತ ಅಂದ್ರೆ 2023-24ನೇ ಸಾಲಿನಲ್ಲಿ SLCಯಲ್ಲಿ ಪಾಸ್ ಮತ್ತು PUCಯಲ್ಲಿ ನಮ್ಮ ಬಿಳಗಿ ಸೀಮೆಯ ಏನು ಬರ್ತಕ್ಕಂಥ 8 ಹೈಸ್ಕೂಲ್ಗಳು ಹಾಗೂ ಒಂದು ಕಾಲೇಜಿನಲ್ಲಿ ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಒಂದು ಪ್ರತಿಭೆ ಗುರುತಿಸಿ ನಾವು ಒಂದು ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಈಗ 20-25 ವರ್ಷಗಳಿಂದ ನಡೀತಾ ಬರ್ತಾ ಇದ್ದನ್ನು ಅದನ್ನು ಈ ಸರಿ ಮುಂದುವರಿಸ್ತಾ ಇದ್ದೇವೆ. ಹಾಗೇನೆ 12 ಗಂಟೆಗೆ ಧರ್ಮಸಭೆಯನ್ನು ಇಟ್ಕೊಂಡಿದ್ದೇವೆ. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ರಾಮಪ್ಪನವರು ವಹಿಸಿಕೊಂಡಿದ್ದಾರೆ. ಇದರ ಉದ್ಘಾಟಕರಾಗಿ ನಮ್ಮ ಘನ ಸರ್ಕಾರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಮಧು ಬಂಗಾರಪ್ಪನವರು, ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು ವಹಿಸ್ಕೊಳ್ತಾ ಇದ್ದಾರೆ. ಹಾಗೇನೆ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಕಾಗಲ್ ಅಧ್ಯಕ್ಷರು, ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟ ಉತ್ತರ ಕನ್ನಡ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಕೂಡ ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ನಮ್ಮ ನೆರೆಯ ಕಾಲೇಜಾಗಿರ್ತಕ್ಕಂಥ PU college Halageri ಇದರ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ನಾಯ್ಕ್ ಸುತ್ತಲಮನೆ ಇವರು ಕೂಡ ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೆ ಸಾಮಾಜಿಕ ಕಾರ್ಯಕರ್ತರಾಗಿಂತ ವಸಂತ್ ನಾಯ್ಕ್ ಮನ್ಮನೆಯವರು ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಶ್ರೀ ಕೋಟೆ ಆಂಜನೇಯ ದೇವಾಲಯದ ಅಧ್ಯಕ್ಷರಾಗಿದ್ದ ಶ್ರೀಯುತ VN Naik ಬೇಡ್ಕಣೆಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಶ್ರೀ ಶನೇಶ್ವರ ದೇವಾಲಯದ ಅಧ್ಯಕ್ಷರು ಸಾಮಾಜಿಕ ಕಾರ್ಯಕರ್ತರಾಗಿದ್ದ ಶ್ರೀ ನಾಗರಾಜ್ ನಾಯ್ಕ್ ಬೇಡ್ಕಣೆಯವರು ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಸಾಮಾಜಿಕ ಕಾರ್ಯಕರ್ತರಾಗಿದ್ದ BR Naik Heggarkai ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೇನೆ ಸ್ಥಳೀಯ ಸರ್ಕಾರವಾಗಿರ್ತಕ್ಕಂಥ ಕ್ಯಾದಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರಾಮಕೃಷ್ಣ ಜಿ ನಾಯ್ಕ್ ಶಿರೂರ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೇನೆ ಈ ವಾರ್ಡಿನ 3 ಮೆಂಬರ್ ಆಗಿರ್ತಕ್ಕಂಥ ಶ್ರೀ ರಾಜಾರಾಮ್ ಲಕ್ಷ್ಮಣ್ ನಾಯ್ಕ್, ಶ್ರೀಮತಿ ಶಾಂತಲಾ ಹರೀಶ್ ನಾಯ್ಕ್ ಹಾಗೂ ಶ್ರೀಮತಿ
ಕೊಲೆ ಮಾಡಿ ತಪ್ಪಿಸಿಕೊಂಡಿದ್ದ ಆರೋಪಿಯನ್ನು ಪೊಲೀಸರು 8 ವರ್ಷದ ಬಳಿಕ ಉತ್ತರಾಖಂಡದಿಂದ ಹಿಡಿದು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಭರತ್ ಸಿಂಗ್ ಕೊಲೆ ಆರೋಪಿಯಾಗಿದ್ದು, ಈತನನ್ನು ಉತ್ತರಾಖಂಡ ರಾಜ್ಯದ ನೈನಿತಾಲ ಜಿಲ್ಲೆಯ ರಾಮನಗರದಿಂದ ಹಿಡಿದು ತರಲಾಗಿದೆ. 2016ರಲ್ಲಿ ಇರುವರು ಆರೋಪಿಗಳು ಸೇರಿ ಸಿದ್ದಾಪುರ ತಾಲೂಕಿನ ಹಾಲ್ಕಣಿ ಬಳಿ ಶರತ್ ಗಣೇಶ್ ಆಚಾರ್ಯ ಎಂಬುವರನ್ನು ಕೊಲೆ ಮಾಡಿದ್ದರು. ಈ ಪೈಕಿ ಓರ್ವ ಆರೋಪಿ ದಿಲ್ರಾಜ್ನನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿತ್ತಾದರೂ ಭಗತ್ ಸಿಂಗ್ ತಪ್ಪಿಸಿಕೊಂಡಿದ್ದನು. ಡೈನಾಮಿಕ್ SP M Narayan ಇವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಇವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಜೆಸಿ ಸೀತಾರಾಮ್, ಪಿಎಸ್ಐ ಅನಿಲ್, ಸಿಬ್ಬಂದಿಗಳಾದ ರಾಜು ಎಂ, ವಿನ್ಸೆಂಟ್ ಫರ್ನಾಂಡಿಸ್ ಇತರರು ಪಾಲ್ಗೊಂಡಿದ್ದರು.
ಸಿರಸಿಯ ಸಂತ ರವಿದಾಸ ಸಮಾಜ ಅಭಿವೃದ್ಧಿ ಸಮಿತಿಯಿಂದ ಅಂಬೇಡ್ಕರ್ ಭವನದಲ್ಲಿ 75ನೇ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸಲಾಯಿತು. ಪ್ರಾರಂಭದಲ್ಲಿ ಸಂವಿಧಾನ ಪ್ರಸ್ತಾವನೆಯನ್ನು ವಾಚನದ ಮೂಲಕ ಕಾರ್ಯಕ್ರಮ ಆರಂಭಗೊಳಿಸಲಾಯಿತು. ಸಮಿತಿಯ ಅಧ್ಯಕ್ಷರಾದ ರಘು ಗುತ್ಯಕನ್ನಡ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಸಂವಿಧಾನದ ಆಶಯಗಳ ಕುರಿತು ಸಭೆಯಲ್ಲಿ ಪ್ರಸ್ತಾವಿಸಲಾಯಿತು. ಕಾರ್ಯಕ್ರಮದಲ್ಲಿ ಅರವಿಂದ್ ನೇತ್ರೇಕರ್, ಕೆರೆಯ ಬೋರ್ಕರ್, ನಂದನ್ ಕುಮಾರ್ ಜೋಗ್ಲೇಕರ್, ಚಂದ್ರಕಾಂತ್ ರೇವಣ್ಕರ್, ಮೋಹನ್ ನೇತ್ರೇಕರ್, ಕಿಶೋರ್ ಜೋಗ್ಲೇಕರ್, ಪ್ರಭಾರ್ ಜೋಗ್ಲೇಕರ್, ಬಸವರಾಜ್ ದೊಡ್ಡಮನೆ, ಸುಭಾಷ್ ಕಾನಡೆ ಇತರರು ಪಾಲ್ಗೊಂಡಿದ್ದರು. ಶಾಸಕರಾದ ಶಿವರಾಮ ಹೆಬ್ಬಾರ್ ಅವರು ಬನವಾಸಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ವಿವಿಧ ಸಂಘಗಳ ಆಶ್ರಯದಲ್ಲಿ ಆಯೋಜಿಸಿದ್ದ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಶಾಸಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಸಂಸ್ಥೆಯಲ್ಲಿ ಈ ಶಿಬಿರದಲ್ಲಿ ಭಾಗಿಯಾದ ಎಲ್ಲಾ ಶಿಬಿರಾರ್ಥಿಗಳು ಮದ್ಯ ವ್ಯಸನದಿಂದ ಹೊರಬಂದು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಅತ್ಯಂತ ಸಂತಸದಿಂದ ಹೊಸ ಬದುಕನ್ನು ಕಟ್ಟಿಕೊಳ್ಳಬೇಕು ಹಾಗೂ ಧರ್ಮಸ್ಥಳ ಸಂಸ್ಥೆ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜಕ್ಕೆ ಅನನ್ಯ ಕೊಡುಗೆಯನ್ನು ನೀಡುತ್ತಿದೆ ಎಂದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.